ಬೆಂಗಳೂರಿಂದ ಬಂದಿರೋದು ನಾನು. ತಾಯಿ ದರ್ಶನಕ್ಕೆ ಅಂತ ಎರಡನೇ ಸಲ ಬಂದಿದ್ದೆ. ಆಕ್ಚುಲಿ ಫಸ್ಟ್ ಟೈಮ್ ಇನ್ನೊಂದ್ಸಲ ಬಂದಿದ್ದೆ. ಆಗ ನನ್ನ ತಾಯಿ ಏನೋ ಹರಕೆ ಮಾಡ್ಕೊಂಡ್ರಂತೆ, ಅದನ್ನ ಹೇಳಿಲ್ಲ ಅವರು. ಮಡ್ಲಕ್ಕಿ ತರ್ತೀನಿ ಅಂತ ದರ್ಶನಕ್ಕೆ ಅಂತ ಬಂದ್ವಿ. ಬೆಂಗಳೂರನ್ನ 7 ಗಂಟೆಗೆ ಬಿಟ್ಟಿದ್ದು. ದೇವಸ್ಥಾನಕ್ಕೆ ಹತ್ತತ್ರ ಬರೋ ಅಷ್ಟೊತ್ತಿಗೆ ಗಾಡಿ 3ರಿಂದ 4 ಸಲ ಕೆಟ್ಟೋಯ್ತು. 3-4 ಜನ ಮೆಕ್ಯಾನಿಕ್ಗಳು ನೋಡಿದ್ರು. ಎಲ್ಲ ವಾಪಸ್ ಹೋಗುವಾಗ ಸರಿ ಹೋಗುತ್ತೆ, ದೇವಸ್ಥಾನಕ್ಕೆ ಬರುವಾಗ ಕಾರ್ ಕೆಟ್ಟೋಗುತ್ತೆ. ಆಮೇಲೆ ಮಡ್ಲಕ್ಕಿ
ಮಡ್ಲಕ್ಕಿ ಕೊಟ್ಟಿಲ್ಲ ಅಂತ.
ಕೊಡ್ತೀನಿ ಅಂದಿದ್ದ ನಾನು ಇಲ್ಲಿ ಸಿಗುತ್ತೆ ಫಸ್ಟ್ ಟೈಮ್ ಬಂದಿರೋದಲ್ಲ, ಹಂಗೆ ಬಂದೆ.
ಇಲ್ಲಿ ಸಿಗತ್ತೆ ಅನ್ಬಿಟ್ಟು ಅವ್ರು ಹಂಗೆ ಬಂದ್ಬಿಟ್ರು. ಅಲ್ಲಿಂದ ಇಲ್ಲಿಗೆ ಮಾತ್ರ ಬರಕ್ಕೆ ಆಗ್ಲಿಲ್ಲ. 100 ಕಿಲೋಮೀಟರ್ 75 50 ಬಂದ್ಮೇಲೆ ಮುಂದಕ್ಕೆ ಬರಕ್ಕೆ ಆಗ್ಲಿಲ್ಲ. ಬೆಂಗಳೂರು ಬೆಳಗ್ಗೆ 7 ಗಂಟೆಗೆ ಬಿಟ್ಟಿದ್ ನಾವು.
ರಾತ್ರಿ 3 ಗಂಟೆಗೆ ವಾಪಸ್ ಹೊರಟೋದ್ವಿ.
ವಾಪಸ್ ಮತ್ತೆ ಆಗೋದಿಲ್ಲ ಅಂತ ಹೇಳಿ ಮೆಕ್ಯಾನಿಕ್ ಶಾಪಲ್ಲೇ ಕೂತ್ಕೊಂಡು 9 ಗಂಟೆವರೆಗೂ ಅಲ್ಲಿಂದ ಬೆಂಗಳೂರು ವಾಪಸ್ ಹೊಟ್ಟೋದ್ವಿ. ಈ ಸಲ ಮತ್ತೆ ಮಡ್ಲಕ್ಕಿ ತಗೊಂಡ್ ತಪ್ಪಾಯ್ತು ಅಂತ ಕೇಳ್ಕೊಂಡು ಇವಾಗ ಬಂದ್ವಿ.
ಕರೆಕ್ಟಾಗಿ ಬಂದ್ವಿ.
ಈಗ ಬಂದಿರೋ ಗಾಡಿನೇ ಆಕ್ಚುಲಿ ಚೆನ್ನಾಗಿಲ್ಲ, ಆದ್ರೂ ಕರೆಕ್ಟಾಗಿ ಬಂದ್ವಿ.
ಬಟ್ ಈ ಮಡ್ಲಕ್ಕಿ ತಗೊಂಡ್ ಬಂದಿದ್ದಕ್ಕೆ ಕರೆಕ್ಟಾಗಿ ಈ ಸರಿ ಗಾಡಿ ನಿಶ್ಚಿತದಲ್ಲಿ ಬಂದಿದೆ.
ಹೌದು ಅಂತ ನನ್ನ ಭಾವನೆ, ನನ್ನ ಅನ್ಸಿಕೆ.
ಆಯ್ತು ತಂಗಿ, ಇನ್ನು ಅಂದ್ರೆ ಇಲ್ಲಿ ಬಂದು ಸುಮ್ಮನೆ ನೆಗ್ಲೆಕ್ಟ್ ಮಾಡಿದ್ರೆ ಯಾರೋ ತೊಂದರೆ ಕೊಡುತ್ತೆ, ನಾನು ನಂಬಿದ್ರೆ ಒಳ್ಳೇದು ಮಾಡುತ್ತೆ.
ಹಾ ಹೌದು,
ಖಂಡಿತ ತಂಗಿ, ನಿಮ್ಗೆ ಎಲ್ಲರೂ ಒಳ್ಳೇದಾಗಲಿ, ಜೀವನ ಚೆನ್ನಾಗಿ, ನಿಮ್ಮ ಜೀವನ ಎಲ್ಲರೂ ಒಳ್ಳೇದು ಮಾಡಲಿ, ನಮ್ದವ್ರು ಒಳ್ಳೇದು ಮಾಡಲಿ.
ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ.